ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಹಶೀಲ್ದಾರರು. ಇವತ್ತು ಸೂರಳ್ಳಿ ಗ್ರಾಮದ ಕೆಲವೊಂದು ರೈತರು ನಮ್ಮ ಕಚೇರಿ ಹತ್ರ ಪ್ರತಿಭಟನೆ ಮಾಡಿ ಸರ್ವೆ ನಂಬರ್ 269 ಸುರಳ್ಳಿ ಗ್ರಾಮದ್ದು ಬಗ್ಗೆ ಸಾಗುವಳಿ ಚೀಟಿ ನೀಡುವ ಕುರಿತು ಪ್ರತಿಭಟನೆ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ನಂಬರ್ 269 ಒಂದು 315 ಎಕರೆ ಪ್ರದೇಶ. ಆಮೇಲೆ ಇದು ನಮ್ಮ ರೆವೆನ್ಯೂ ರೆಕಾರ್ಡ್ಸಲ್ಲಿ ಗೋಮಾಳ ಅಂತ ಕ್ಲಿಯರ್ ಕಟ್ಟಾಗಿ RTC ಮತ್ತು ಎಲ್ಲ 5 ಆ್ಯಂಡ್ 6 ಕೂಡ ಗೋಮಾಳ ಅಂತ ಬಂದಿತ್ತು. ಮತ್ತು ಸುಮಾರು ಒಟ್ಟಾಗಿ ಅಲ್ಲಿ ಬೇರೆ ಯಾವುದೂ ಸರ್ವೆ ನಂಬರ್ಗಳಲ್ಲಿ ಗೋಮಾಳ ಪ್ರದೇಶ ಇಲ್ಲ. ಆಮೇಲೆ ನಮ್ಮಲ್ಲಿ ವೆಟರ್ನರಿ ಅವರ ಒಂದು ಕ್ಯಾಟಲ್ ಪಾಪ್ಯುಲೇಷನ್ ಆಧಾರದ ಮೇಲೆ ಒಂದು 2,500 ಜಾನುವಾರು ಸಂಖ್ಯೆ ಸೂರಳ್ಳಿ ಗ್ರಾಮದಲ್ಲಿ ಒಟ್ಟಾಗಿ ರೆಕಾರ್ಡ್ ಆಗಿರೋದು. ನಮ್ಮಲ್ಲಿ KLR act ಅಡಿಯಲ್ಲಿ ಟೋಟಲ್ ಆಗಿ 100 ಜಾನುವಾರಕ್ಕೆ 30 ಎಕರೆ ಮೀಸಲಾತಿ ಗೋಮಾಳ ಪ್ರದೇಶವನ್ನು ಕಾಯ್ದಿರಿಸ್ಕೋಬೇಕಾಗತ್ತೆ. ಹಾಗಾಗಿ ಅದನ್ನು ಹೆಚ್ಚುವರಿ ಇದ್ದರೆ ಮಾತ್ರ ನಾವು ಗೋಮಾಳನ ಸ್ಯಾಂಕ್ಷನ್ ಮಾಡೋಕ್ಕೆ ಅವಕಾಶ ಇದೆ. ಕೇವಲ ಒಂದು ಬಾರಿ 2022 ಸರ್ಕ್ಯುಲರಲ್ಲಿ ಅಷ್ಟೇ ಫಾರಮ್ 50 ಮತ್ತು ಫಾರಮ್ 53ಗೆ ಅದು ಕೆಲವೊಂದು ಡೈರೆಕ್ಷನ್ಸ್ ಮೇರೆಗೆ ಅವಕಾಶ ಕೊಟ್ಟಿತ್ತು, ಗೋಮಾಳ ಹೆಚ್ಚುವರಿ ಕಡಿಮೆ ಮತ್ತು ಇದರಲ್ಲಿ ಪರಿಗಣಿಸಿ ಮಾಡೋಕ್ಕೆ. ಈಗ 57ರಲ್ಲಿ ಕ್ಲಿಯರ್ ಕಟ್ ಡೈರೆಕ್ಷನ್ಸ್ ಇದೆ. ನಿಮಗೆ ಗೋಮಾಳ ಪ್ರದೇಶನ ಕಾಯ್ದಿರಿಸ್ಕೊಂಡ ನಂತರ ಉಳಿಕೆ ಹೆಚ್ಚುವರಿ ಜಮೀನಿತ್ತು ಅಂತಂದರೆ ಮಾತ್ರ ನೀವು ಕೊಡಲು ಅವಕಾಶ ಇದೆ. ಸೂರಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ 315 ಎಕರೆಯಲ್ಲಿ 65 ಜನರಿಗೆ ಸುಮಾರು 100 ಎಕರೆ ತನಕ 1940ರಿಂದ ಹಿಡ್ಕೊಂಡು 1960ರಲ್ಲೂ ಕೂಡ 90ಸಲ್ಲೂ ಕೂಡ 50, 53ಯಲ್ಲಿ ಮುಂಚೆ ಮತ್ತು ಅದಕ್ಕಿಂತ ಮುಂಚೆ ಗ್ರ್ಯಾಂಟ್ ಆಗಿ ಒಂದು 100 ಎಕರೆ ಇದೆ ಟೋಟಲ್. ಅದನ್ನು ಹೊರತುಪಡಿಸಿ 215 ಎಕರೆ ಸುಮಾರು ಮೇಲೆ ಗೋಮಾಳ ಪ್ರದೇಶ ಈಗ ಇನ್ನೂ ಪ್ರೆಸೆಂಟಾಗಿ ಪ್ರಿಸರ್ವ್ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ 2,500 ಜಾನುವಾರಿಗೆ ಒಟ್ಟಾಗಿ ಒಂದು 100 ಜಾನುವಾರಿಗೆ 30 ಎಕರೆ ಬೇಕಾಗುತ್ತೆ, 1000 ಜಾನುವಾರಿಗೆ 300 ಎಕರೆ. ಸೊ ಹೆಚ್ಚುವರಿ ನಾವು ಇದರಲ್ಲಿ ಏನು ಗೋಮಾಳ ಹೊರತುಪಡಿಸಿ ಹೆಚ್ಚುವರಿ ಗೋಮಾಳ ಏನೂ ಅಲ್ಲಿ ಉಳಿದಿರೋದಿಲ್ಲ. ಹಾಗಾಗಿ ಎಲ್ಲ 57 ಅರ್ಜಿಯನ್ನು ಕಾನೂನುಬದ್ಧವಾಗಿ ಅದನ್ನು ರಿಜೆಕ್ಟ್ ಮಾಡಿದ್ದು. ಇದನ್ನು ಪ್ರಶ್ನಿತವಾಗಿ ಕೆಲವೊಂದು ರೈತರು ಹೇಳ್ತಾ, ಅಂದರೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಕಾನೂನು ಚೌಕಟ್ಟಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಸೊ ಇದನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದ.